ಈ ಸಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ 4 ಲಕ್ಷ ಲೀಡಲ್ಲಿ ನಾವು ಅತ್ಯಧಿಕ ಮತಗಳಿಂದ ಗೆಲ್ತಾ ಇದ್ದೀವಿ. ಇಡೀ ಮಾಯಸಂದ್ರ ಗ್ರಾಮದಲ್ಲಿ ಉಗಾದಿ ಹಬ್ಬದ ವಾತಾವರಣ ಮೂಡಿ ಬರ್ತಾ ಇದೆ. ಪ್ರತಿಯೊಂದು ಮನೆಯಲ್ಲಿ ತೋರಣ ಕಟ್ಟಿ ನಾವು ಹಬ್ಬ ಮಾಡ್ತಾ ಇದ್ದೀವಿ. ಈ ಸಾರಿ ಈ ಬಿಜೆಪಿ ಕಾರ್ಯಕರ್ತರು ಮನೆಯಲ್ಲಿ ಉಗಾದಿ ಹಬ್ಬನೇ ಮಾಡ್ತಾ ಇದ್ದೀವಿ. ಲೀಡಲ್ಲಿ ನಾವು ಮುಂದಕ್ಕೆ ಹೋಗಿದ್ದೀವಿ ಅಂದ್ರೆ ಇನ್ನು 2 ಲಕ್ಷ ತಗೊಳ್ಳೋದ್ರಲ್ಲಿ ನಿಸ್ಸಂದೇಹ ನಮ್ದು. ನಿಸ್ಸಂದೇಹವಾಗಿ ನಾವು 4 ಲಕ್ಷ ಲೀಡಲ್ಲಿ ನಾವು ಗೆಲ್ತೀವಿ ಸರ್. ಪಟಾಕಿ ಹಂಚಿದ್ದಾಯ್ತು, ಸ್ವೀಟ್ ಹಂಚಿದ್ದಾಯ್ತು ಸರ್, ಹಂಚ್ತಾ ಇದ್ದೀವಿ. ಇನ್ನ ಸಾಯಂಕಾಲ ಒಂದು ಬಾರಿ ಹಂಚ್ತೀವಿ.
ಗೆಲ್ತಾರೆ ಅಂತ ಈ ಮೂಲಕ ನಿಮ್ಮ ಮೂಲಕ ನನ್ನ ಅಭಿಪ್ರಾಯ ಪಡ್ತೀನಿ.
ಅಲ್ಲ, DK ಬಂಡೆ ಕ್ಷೇತ್ರ ಅಲ್ಲಣ್ಣ ಇದು?
DK ಇಲ್ಲ, ಗ್ಯಾರಂಟಿ ಕಾರ್ಡು ಇಲ್ಲ. ಇವಾಗ ಗ್ಯಾರಂಟಿ ಕಾರ್ಡ್ಗಳು ಮನೆ ಮನೆಗೂ ಕೊಟ್ಟಿದ್ರು. ಆ ಗ್ಯಾರಂಟಿ ಕಾರ್ಡ್ಗಳೆಲ್ಲ ಪುಡಿ ಪುಡಿ ಆಗೋದು.
ಹೆಂಗಂತೀರಾ?
ಅಷ್ಟೇ ಅಷ್ಟೇ.
ಸರ್, ರೀಡಿಂಗ್ ಎಷ್ಟು ತಗೊಬೋದು ಸರ್?
4 ಲಕ್ಷ ಸರ್, ಲೀಡಿಂಗ್ 4 ಲಕ್ಷದಲ್ಲಿ ಗೆಲುವು.
ಒಂದು 2-2.5 ಲಕ್ಷ ಲೀಡಲ್ಲಿ ಗೆಲ್ಲುವ ಚಾನ್ಸ್ ಬಹುತೇಕ ಐತೆ.
ಈಗ ಮಾಯಸಂದ್ರದಲ್ಲಿ ಯಾವ ರೀತಿ ಇದೆ ಸರ್ ಸಂಭ್ರಮಾಚರಣೆ?
ಮಾಯಸಂದ್ರದಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮ ಆಚರಣೆ ಮಾಡೋರೆ. ಈ ಮೂಲಕ ಮತ ಹಾಕಿದಂಥ ಪ್ರತಿಯೊಬ್ಬ ಮತದಾರರಿಗೂ, ಮಾಯಸಂದ್ರ ಗ್ರಾಮ ಪಂಚಾಯತಿನ ಪ್ರತಿಯೊಬ್ಬ ಮತದಾರರಿಗೂ ಧನ್ಯವಾದ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಮಾಜಿ ತಾಲೂಕ್ ಪಂಚಾಯತಿಯಾಗಿ ನೀವೇನು ಹೇಳ್ತೀರಾ?
ಒಳ್ಳೇದನ್ನ ಆಯ್ಕೆ ಮಾಡೋರೆ ಜನ. ಏನು ದೌರ್ಜನ್ಯಗಳಿವೆಲ್ಲ ನಡೆಯಲ್ಲ, ಒಳ್ಳೇದನ್ನ ಆಯ್ಕೆ ಮಾಡೋರೆ. ಇಷ್ಟೇ ಹೇಳಬಲ್ಲೆ ನಾನು. ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡವ್ರೆ, ಒಳ್ಳೆಯದನ್ನ ಜನ ಆಯ್ಕೆ ಇಷ್ಟಪಟ್ಟವ್ರೆ. ಮೋದಿ ಕೈ ಬಲಪಡಿಸ್ಬೇಕಂತ ಜನ ಡಾಕ್ಟರ್ ಮಂಜುನಾಥ್ನ ಗೆಲ್ಸವ್ರೆ.
ಮತದಿಂದ ಮುನ್ನಡೆ ನಡೆಯೋದು ಖಚಿತ. ಡಾಕ್ಟ್ರು ಒಳ್ಳೆಯ ಗುಣ. ಆಮೇಲೆ ಈ ಕಾಂಗ್ರೆಸ್ ದೌರ್ಜನ್ಯಕ್ಕೆ ಜನ ಬೇಸತ್ತು ಡಾಕ್ಟರ್ ಮಂಜುನಾಥ್ನ ಗೆಲ್ಸ್ಕೊಂಡವ್ರೆ.
ಅಲ್ಲ, ಇನ್ನು ಎಣಿಕೆನೇ ಇನ್ನು ಕ್ಲಿಯರ್ ಆಗಲಿಲ್ಲ. ಎಷ್ಟು ನೀವು ಸಂಭ್ರಮಾಚರಣೆ ಮಾಡ್ತಾ ಇದ್ರಲ್ಲ ಊರಿನಲ್ಲಿ?
ಎಣಿಕೆ ಆದ್ರೂ 1.75 ಸಂಭ್ರಮ ಅಲ್ಲ ಅಂದ್ರೆ ಈಗಲೂ 1.75ರ ಮೇಲೆ ದಾಟ್ತಾರೆ ಡಾಕ್ಟರ್, ಗೆಲುವು ಖಚಿತ. ರಾಜ್ಯದಲ್ಲಿ ಕುಮಾರಣ್ಣನೂ ಬಿಜೆಪಿ ಸರ್ಕಾರ ಮತ್ತೆ ಅದು ಅಧಿಕಾರಕ್ಕೆ ಬರ್ತದೆ. ಒಳ್ಳೆ ಅಧಿಕಾರ, ರಾಜ್ಯದಲ್ಲಿ ಒಳ್ಳೆ ಅಧಿಕಾರ ಕೊಡ್ತಾರೆ.